ನಾನು ಎಲ್ರಿಗೂ ಕೈ ಮುಗ್ದು ಕೇಳ್ಕೊತೀನಿ, ಈ ವಿಡಿಯೋನ ದಯವಿಟ್ಟು ಪಾಸಿಟಿವ್ ಆಗಿ ತಗೊಳ್ಳಿ. ಇದರಲ್ಲಿ ಯಾವುದೇ ರೀತಿ ನೆಗೆಟಿವ್ ಪೋಟ್ರೆ ಯಾವುದೂ ನಾನು ಮಾತಾಡಿಲ್ಲ. ದಯವಿಟ್ಟು ನನಗೆ ಯಾವುದೇ ರೀತಿ ಕಮೆಂಟ್ಗಳು ನೋಡ್ಕೊಂಡು ಮಾಡಿ. ಕಮೆಂಟ್ಗಳು ನೀವು ಕಮೆಂಟ್ ಮಾಡಿದ್ದೆಲ್ಲ ನಾನು ಆ್ಯಸ್ it is ಹಾಗೆ ತೊಗೊಂಬಿಡ್ತೀನಿ ಅಂತೆಲ್ಲ, ದಯವಿಟ್ಟು ನೋಡ್ಕೊಂಡು ಕಮೆಂಟ್ ಮಾಡಿ. ನಮ್ಮ ಮನಸ್ಥಿತಿ ಹೆಂಗಿರುತ್ತೆ ಅಂತ ನಿಮಗೂ ಸಹ ಗೊತ್ತಿರುತ್ತೆ. ನನ್ನ ಮಕ್ಕಳು ಮಾಡಬೇಕು ಅಂತ ಇವಾಗ ಮಾಡಿಸು ಅಂತಂದೆ. ಸರಿ, ನಮ್ಮ ಮತ್ತೆ ನಮ್ಮ ಆಂಟಿ ನಮ್ಮ ರಿಲೇಟಿವ್ಸು ಬರ್ತಾರೆ, ಕೇಳ್ತಾರೆ ನನ್ನ, ಏನಮ್ಮ ನಿಮ್ಮ ಅಪ್ಪನೇ ಒಪ್ಕೊಂಡವ್ರೆ, ನಿಂತಿಲ್ಲ, ನಾಳೆ ದಿವಸ ನಿಮ್ಮತ್ತೆ ಮನೆಯವರು ಏನಾದರೂ ಹೇಳ್ಬೋದು ಕೇಳ್ಬೋದು ವಿಚಾರ. ಸೊ ನಾನು ಅವಾಗ ಸಮಾಧಾನ ಮಾಡ್ಬಿಟ್ಟು ಆ ಥರ ಎಲ್ಲ ಏನೂ ಆಗಲ್ಲ, ನೀನು ಈಗಲೇ ಎಲ್ಲ ತಲೆ ಕೆಡ್ಸ್ಕೊಂಬೇಡ ಅದ್ರ ಬಗ್ಗೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆಗೋಗ್ರಿ. ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಮ್ನೇಲಲ್ಲಿ ನೋಡಿದ್ದೀರಾ ಏನು ವಿಷಯ ಅಂತ ಹೇಳ್ಬಿಟ್ಟು. ಮೋಸ್ಟ್ ರಿಕ್ವೆಸ್ಟೆಡ್ ಇದು. ನನ್ನ ರೆಗ್ಯುಲರ್ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿರುತ್ತೆ, ನಮ್ಮಮ್ಮ ಮಾರ್ಚ್ ಫೋರ್ಟೀನ್ತ್ ಹೋಗಿದ್ದು. ಸೊ ಈ ಫೋರ್ಟೀನ್ತ್ ಬಂದರೆ ಎರಡು ತಿಂಗಳು ಆಗುತ್ತೆ ಅಂತ ಹೇಳಿ ನಮ್ಮಮ್ಮನ ನಾವು ಕಳ್ಕೊಂಡು ಎರಡು ತಿಂಗಳು ಆಗ್ತಾ ಬರ್ತಾ ಇದೆ. ಈ ನಡುವೆ ತುಂಬ ಕಮೆಂಟ್ಸು, ತುಂಬಾ ನನಗೆ ಪರ್ಸ್ನಲಾಗಿ ಮೆಸೇಜಸ್ ಬರ್ತಾನೆ ಇದ್ದಾವೆ. ಏನ್ತರ ಬಗ್ಗೆ ಅಂತಂದರೆ ಕಾರ್ಯದ ಬಗ್ಗೆ, ಯಾರು ಮಾಡಿದ್ದು ಯಾರು ಮಾಡಿದ್ದು, ನೀವಿಬ್ಬರೇ ಹೆಣ್ಣು ಮಕ್ಕಳು ಯಾರು ಮಾಡಿದ್ರು ಅಂತ. ನನ್ನ ಒಂದು ಫ್ಯಾಮಿಲಿ ಮೆಂಬರ್ಸಿಗೆ ಮಾತ್ರ ಗೊತ್ತಿರೋವಂಥ ವಿಷಯ ಇದು. ನಾನು ಎಲ್ಲೂ ಕೂಡ ಶೇರ್ ಮಾಡಿಲ್ಲ, ಒಂದಿಬ್ಬರು ಕ್ಲೋಸ್ ಫ್ರೆಂಡ್ಸಿಗೆ ಅಷ್ಟೇ ಗೊತ್ತಿರೋ ಅಂಥದ್ದು. ಇದ್ರ ನಡುವೆ ನನ್ನ ಸಬ್ಸ್ಕ್ರೈಬರ್ಸ್ಗೆ ನಾನು ಹೇಳಬೇಕು ಅಂತ ಅಂದ್ಕೊಂಡೆ, ಬಟ್ ಹೆಂಗೆ ತಗೊಂತಾರೋ ಇದನ್ನ ಗೊತ್ತಿಲ್ಲ. ಕೆಲವೊಬ್ಬರು ಹೇಳ್ತೀನಿ, ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಫಸ್ಟಿಗೆ ಏನು ಹೇಳಬೇಕು ಅಂತಂದರೆ, ನಮ್ಮ ಅಮ್ಮನ ಕಾರ್ಯ ಎಲ್ಲ ಆಯಿತು ಅಂತ ನಾನು ಒಂದು ಅದ್ರ ಬಗ್ಗೆನೇ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಬಟ್ ಯಾರು ಮಾಡಿದ್ರು, ಏನಕ್ಕೆ ಅವ್ರು ಮಾಡಿದ್ರು, ಹೆಂಗೆ ಏನು ಯಾವುದೂ ಹಾಕಿಲ್ಲ. ಕೆಲವೊಂದಷ್ಟು ಜನ ಗೆಸ್ ಮಾಡಿದ್ದೀರಾ, ಇವರೇ ಮಾಡಿರ್ಬೋದಾ ಅಂತೆಲ್ಲ ಹೇಳಿ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆನ್ಸರ್ ನಾನು ಕೊಡ್ತೀನಿ. ಯಾಕಾಯಿತು, ಹೇಗಾಯಿತು, ಏನಕ್ಕೆ ಅವರೇ ಮಾಡಬೇಕಾಗಿ ಬಂತು ಅಂತೆಲ್ಲ ಹೇಳ್ತೀನಿ ಕಂಪ್ಲೀಟು. ಸೊ ಮೊದಲಿಗೆ ಏನಪ್ಪ ಅಂತಂದರೆ, ಆಫ್ಟರ್ ನನ್ನ ಮದುವೆ ಆದಮೇಲೆ ನಮ್ಮ ಅಪ್ಪಂಗೆ ಏನಿತ್ತು ಅಂತಂದರೆ, ನನ್ನ ದೊಡ್ಡಳಿಯನೇ ಕಂಪ್ಲೀಟ್ ಎಲ್ಲ ನೋಡ್ಕೊತಾರೆ ನಮ್ಮನ್ನ. ನಾವು ಒಂದು ನಮ್ಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೂ ನೆಕ್ಸ್ಟ್ ಅವರೇನೆ ನಮ್ಮ ಒಂದು ಕಾರ್ಯ ಮಾಡೋ ಮಾಡ್ತಾರೆ, ಮನೆದು ಏನೊಂದು ಪ್ರತಿಯೊಂದು ನೋಡ್ತಾರೆ ಅನ್ನೋ ಒಂದು ಭರವಸೆಯಲ್ಲಿ ಅವ್ರು ಇದ್ದಿದ್ದು. ಅಚಾನಕ್ಕಾಗಿ ನನ್ನ ಹಸ್ಬೆಂಡು ಹೋಗ್ಬಿಡ್ತಾರೆ. ಸೊ ಎಲ್ರಿಗೂ ಆಬ್ವಿಯಸ್ ಆಗಿ ಆಘಾತ ಆಗೇ ಆಗುತ್ತೆ. ಈ ವಯಸ್ಸಲ್ಲಿ ಅವ್ರು ನಮಗೆ ಮಾಡಬೇಕಾಗಿರುವಂಥ ಕಾರ್ಯಗಳು, ಕಾರ್ಯಕ್ರಮಗಳೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿರೋ ನನ್ನ ಅಳಿಯಂಗೆ ನಾವು ಮಾಡ್ಬಿಟ್ವಲ್ಲ ಅನ್ನೋ ನೋವು ತುಂಬ ತುಂಬಾನೇ ಇದೆ ನಮ್ಮ ಅಪ್ಪ ಅಮ್ಮಂಗೆ. ಈ ನಡುವೆ ನಮ್ಮಮ್ಮನೂ ಹೋಗ್ಬಿಡ್ತಾರೆ. ಸೊ ಅಮ್ಮ ಅಪ್ಪ ಎಷ್ಟು ಕೊರಗಿದ್ರು ಅಂತ ನಾನು ನಿಮಗೂ ನಾನು ತುಂಬ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ಒಂದು ದಿವಸ ಏನಾಗುತ್ತೆ, ನನ್ನ ಹಸ್ಬೆಂಡ್ ಹೋದ್ಮೇಲೆ ಏನಾಗುತ್ತೆ, ನನ್ನ ಮಗ ಹುಟ್ಟಿ ಒಂದು ಮೂರ್ನಾಲ್ಕು ತಿಂಗಳೇನೋ ಆಗಿರುತ್ತೆ. ಆವಾಗ ಅಪ್ಪನೂ ಅಮ್ಮ ಕೂಸ್ಕೊತಾರೆ, ಇಲ್ಲೇ ಅಪ್ಪ ಕೂತ್ಕೊತಾರೆ, ಅಮ್ಮ ಅಲ್ಲಿ ಕೂತಿರ್ತಾರೆ, ನಾನು ಅಲ್ಲೇ ಕೂತಿರ್ತೀನಿ. ನಮ್ಮಪ್ಪ ಒಂದು ವಿಷಯ ಹೇಳ್ತಾರೆ ನನ್ನನ್ನು ಕುಂಡಿಸ್ಕೊಂಡು, ನೋಡಮ್ಮ ಆಗ್ಬಾರ್ದಾಗಿತ್ತು, ಈ ಥರ ಆಗೋಯ್ತು. ನನ್ನ ಮನಸ್ಸಲ್ಲಿ ಏನಿತ್ತು ಅಂತಂದರೆ ನನ್ನ ಅಳಿಯ ದೀಪುನೇ, ದೀಪು ಅವರೇನೆ ಅಮ್ಮನಿಗೂ ನನಗೂ ಮುಂದೆ ಏನಾದರೂ ಆದರೆ ಕಾರ್ಯಗಳು ಮಾಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿತ್ತು ಅಂತ ಹೇಳ್ತಾರೆ. ನಂಗೆ ನಿಜಕ್ಕೂ ಆಶ್ಚರ್ಯ ಅದು. ಈ ಥರ ಒಂದು ಭಾವನೆ ಒಂದು ಇಟ್ಕೊಂಡಿದ್ರ ನಮ್ಮಪ್ಪ ನಿಜಕ್ಕೂ ನನ್ನ ಗಂಡನ ಮೇಲೆ ಅಂತ ಇತ್ತು. ಬಟ್ಟು ಈ ಥರ ಇತ್ತು ಅಂತ ಗೊತ್ತಿರಲಿಲ್ಲ ನನಗೆ. ಅವರೇ ಮಾಡಬೇಕಾಗಿತ್ತು ನಮಗೆ, ಬಟ್ ನಾವು ಮಾಡೋಂಗಾಗೋಯ್ತು ಅವ್ರಿಗೆ ಅಂತ ತುಂಬ ನೋವು ಪಡ್ತಾರೆ ಅವತ್ತು. ಹೇಳ್ತಾರೆ ನಮ್ಮಪ್ಪ, ನೋಡಮ್ಮ ನಾಳೆ ದಿವಸ ಏನಾದರೂ ಆದರೆ ನಿನ್ನ ಮಕ್ಕಳೇನೆ, ಅಂದರೆ ದಿಯಾ ಆಗಿರ್ಬೋದು, ನನ್ನ ಮಗ ಹೇಯಾಂಶ್ ಆಗಿರ್ಬೋದು, ಇಬ್ಬರಲ್ಲೊಬ್ಬರು ನಮಗೆ ಕಾರ್ಯಕ್ರಮಗಳು ಮಾಡಬೇಕು, ಯಾರು ಮಾಡ್ಕೂಡ್ದು ಅಂತ ನಮ್ಮಪ್ಪ ಹೇಳ್ತಾರೆ. ಹಂಗೆ ಒಂದು ಪರ್ಸ್ನಲ್ ಆಗಿರೋ ಒಂದು ವಿಷಯಗಳನ್ನ ಶೇರ್ ಮಾಡ್ಕೋತಾರೆ ನಮ್ಮಪ್ಪ ನನ್ನ ಹತ್ರ. ಅಪ್ಪ ನಾನು ಹೇಳ್ತೀನಪ್ಪ, ಯಾಕಪ್ಪ ಇವಾಗಲೇ ಯೋಚನೆ ಮಾಡ್ತೀಯ, ಅದೆಲ್ಲ ಏನೂ ಆಗಲ್ಲ, ಸುಮ್ಮನೆ ಇರು, ಟೆನ್ಷನ್ ತಗೊಂಬೇಡ, ಸುಮ್ಮನೆ ಇರು ಅಂತ ಹೇಳ್ತೀನಿ ನಾನು. ಇಲ್ಲಮ್ಮ, ನನ್ನ ಮನಸ್ಸಲ್ಲಿ ಇದೇ ಇರೋದು, ನಾನು ನನಗೆ ನನ್ನ ಮೊಮ್ಮಗಳು ಮಾಡಿದ್ರು ಸರಿನೇ, ನನಗೆ ನನಗಿನ್ನೂ ಸಂತೋಷ ಆಗ್ಬಿಡುತ್ತೆ ನನಗೆ. ಆವಾಗ ಅಷ್ಟೊತ್ತಿಗೆ ನನ್ನ ಮೊಮ್ಮಕ್ಕಳಿಗೆ ಒಂದು ಹತ್ತು ವರ್ಷ ಎಂಟು ವರ್ಷ ಆ ಥರ ಆಗಿರುತ್ತೆ, ಮಾಡಬಹುದು ಅವರು, ಏನೂ ಆಗಲ್ಲ, ನನ್ನ ಮಗ ನನ್ನ ಮೊಮ್ಮಗಳೇ ಮಾಡಬೇಕು, ಇಲ್ಲ ನನ್ನ ಮೊಮ್ಮಗನೇ ಮಾಡಬೇಕು ಅಂತ ಹೇಳ್ತಾರೆ ನನಗೆ. ಸೊ ನಾನು ಅವಾಗ ಸಮಾಧಾನ ಮಾಡ್ಬಿಟ್ಟು ಆ ಥರ ಎಲ್ಲ ಏನೂ ಆಗಲ್ಲ, ನೀನು ಈಗಲೇ ಎಲ್ಲ ತಲೆ ಕೆಡ್ಸ್ಕೊಂಬೇಡ ಅದ್ರ ಬಗ್ಗೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆಗೋಗಿರ್ತೀನಿ. ಮನಸ್ಸಲ್ಲೇ ಬೇಜಾರು ಮಾಡ್ಕೊಂಡು ಏನಪ್ಪ ಹಿಂಗೆ ಹೇಳ್ತಾರೆ ಹೇಳ್ತಾರೆ ಅನ್ನೋದಕ್ಕಿಂತ ದೂರಾಲೋಚನೆ ಅಂದರೆ ಒಂದು ಕುಂಡಿಸ್ಕೊಂಡು ನನ್ನ ಅದು ಒಂದು ಸಾವಿನ ಯೋಚನೆ ಹೇಳ್ಬಿಟ್ರಲ್ಲ ಅನ್ನೋದು ಒಂದು ಬೇಜಾರಾಯಿತು ನನಗೆ. ಸರಿ, ನಾನೇನು ಮಾಡಿದೆ, ಅದನ್ನು ಯಾರ ಹತ್ರನೂ ಶೇರ್ ಮಾಡ್ಕೊಂಡಿಲ್ಲ ನಾನು. ನನ್ನ ಒಂದು ಪರ್ಸ್ನಲ್, ನಾನು ತುಂಬ ಜಾಸ್ತಿ ಮಾತಾಡೋದು ನಮ್ಮ ಆಂಟಿ ಹತ್ರ, ಅವ್ರ ಹತ್ರ ಶೇರ್ ಮಾಡಿದ್ದೆ ನಾನು. ಅಪ್ಪ ಹಿಂಗೆಲ್ಲ ಹೇಳ್ತು ಆಂಟಿ, ಮನಸ್ಸಲ್ಲಿ ಇಟ್ಕೊಂಡಿರಿ ಅಂತ, ನಾನು ಮರ್ತೋದ್ರೂ ನೀವು ನೆನ್ಪ್ಸ್ ನೆನಪಿಸ್ತೀರ ಅಲ್ವಾ ಅಂತ ಅಂದ್ಬಿಟ್ಟು ಅವ್ರ ಹತ್ರ ಶೇರ್ ಮಾಡ್ಕೊಂಡಿದ್ದೆ ನಾನು. ಹಂಗೆಲ್ಲ ಏನೂ ಆಗಲ್ಲ, ಸುಮ್ಮನೆ ಇರು, ಏನು ಬೇಜಾರು ಮಾಡ್ಕೊಂಬೇಡ ನೀನು, ಆ ಟೈಮಲ್ಲಿ ನೋಡೋಣ ಹೆಂಗಾಗುತ್ತೋ ಹಂಗೆ ಅಂತ ಅಂದ್ಬಿಟ್ಟು. ಯಾರೂ ಅದನ್ನು ಬಯಸಲ್ಲ.
ಅಲ್ವಾ? ಅದೊಂದು ನಿಮಗೆ ಅರ್ಥ ಆಗುತ್ತೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ. ಓಕೆ, ಸೊ ಏನಾಯಿತು ಅದಾದಮೇಲೆ ನಮ್ಮ ಹಣೆ ಬರೋಕ್ಕೆ ನಮ್ಮಮ್ಮಂಗೆ ಇಷ್ಟು ಬೇಗ ಹಿಂಗಾಗೋಗ್ಬಿಡುತ್ತೆ ಅಂತ ಕನ್ಸು ಮನಸ್ಸಲ್ಲಿ ಯಾರೂ ನೆನೆಸಿರ್ಲಿಲ್ಲ ನೆನೆಸಿರ್ಲಿಲ್ಲ. ಅದಾದಮೇಲೆ ಏನಾಯಿತು, ಅಮ್ಮ ಹೋಗಿದ್ದ ದಿವಸ ಏನಾಯಿತು, ನಾನು ಫುಲ್ಲು ವೀಕ್ ಆಗೋಗಿ ನನಗೆ ಎದೋಳಕ್ಕೆ ಆಗದಿರೋ ಥರ ಫುಲ್ಲು ಸತ್ತೋಗೋ ಥರ ನಾನಾಗಿದ್ದೆ. ನನಗೆ ಏನೋ ಆಗೋಗ್ಬಿಡುತ್ತೆ ಅನ್ನೋ ಥರ ಎಲ್ರೂ ಗಾಬರಿ ಬಿದ್ದೋಗಿದ್ರು. ಆ ನಡುವೆ ಏನಾಯಿತು, ನನಗೆ ಅಪ್ಪ ಹೇಳಿದ ಈ ಮಾತು ನೆನಪು ಬಂದ್ಬಿಡ್ತು ನನಗೆ. ಅಪ್ಪನ ಕರ್ಸ್ರಿ ಅಂತಂದೆ. ಇಲ್ಲೇ ನನ್ನ ಕಸಿನ್ ಮನೇಲಿ ಮಲಗಿಸಿದ್ರು ನನ್ನ. ಅಪ್ಪ ಬಂದರು, ಏನಮ್ಮ ಏನಮ್ಮ ಅಂತಂದರು. ಏನಪ್ಪ ಮುಂದೆ ಏನು ಅಂತಂದೆ. ನಾನು ಇದೀನಮ್ಮ, ನಾನು ನೋಡ್ಕೊತೀನಿ ನಿಮ್ಮನ್ನ, ತಲೆ ಕೆಡ್ಸ್ಕೊಂಬೇಡ ಅಮ್ಮ ಅಂತಂದರು. ಅಪ್ಪ ಅದಲ್ಲ ಅಪ್ಪ, ಅಮ್ಮನ ಕಾರ್ಯ ಯಾರು ಮಾಡ್ತಾರೆ, ನೀನು ತಲೆ ಕೆಡ್ಸ್ಕೊಂಬೇಡ, ಆಗುತ್ತೆ ಸುಮ್ಮನೆ ಇರು ಅಂತಂದರು. ಯಾಕಂತಂದರೆ ಎಲ್ಲಾರ ಮೈಂಡಲ್ಲೂ ಇದ್ದಿದ್ದೇನು ಅಂದರೆ, ನಮ್ಮ ದೊಡ್ಡಪ್ಪನ ಮಗ ಅಂದರೆ ನಮ್ಮ ಅಪ್ಪ ಅವರ ಅಣ್ಣನ ಮಗ ಇದ್ದಾನೆ, ಅವ್ನು ಮಾಡ್ತಾನೆ ಅನ್ನೋದು ಎಲ್ಲರ ಮೈಂಡಲ್ಲೂ ಇದ್ದಿದ್ದು. ಸೊ ನಮ್ಗೆ ಹಂಗಿರ್ಲಿಲ್ವಲ್ಲ, ನಮ್ಗಿದ್ದಿದ್ದು ಬೇರೆ ಥಾಟು. ಅಪ್ಪ ಹೇಳಿದ ಪ್ರಕಾರನೇ ಮಾಡಬೇಕು ಅಂತ ನನ್ನ ಮೈಂಡು. ಸೊ ಅಪ್ಪನ ಮುಂದೆ ಕುತ್ಕೊಂಡೆ, ಏನಪ್ಪ ಆಗುತ್ತೆ ಆಗುತ್ತೆ ಸುಮ್ಮನೆ ಇರು ಅಂತಂದರು. ನೀನು ಹೇಳಿದ್ದಲ್ಲಪ್ಪ ನನ್ನ ಮಕ್ಕಳು ಮಾಡಬೇಕು ಅಂತ, ಇವಾಗ ಮಾಡಿಸು ಅಂತಂದೆ. ಸರಿ ನಮ್ಮ ಮಾಡಿಸ್ತೀನಿ, ಗುಂಡಂಗೆ ಒಂದು ವರ್ಷ ಇವಾಗ ತಾನೇ ಧರ್ಮಸ್ಥಳಕ್ಕೆ ಹೋಗಿ ಹೂ ಮಂಡೆ ಕೊರ್ಸ್ಕೊಂಡ್ ಬಂದಿದ್ಯಾ, ಒಂದು ನಾಲ್ಕು ದಿವಸ ಆಗಿತ್ತು ಅಷ್ಟೇ. ಇವಾಗ ದಿಯಾ ನೋಡಿದ್ರೆ ಮೂರು ವರ್ಷ, ಒಂದು ಏಳೆಂಟು ವರ್ಷ ಆಗಿದ್ದಿದ್ರೆ ಮಾಡಿಸ್ಬೋದಾಗಿತ್ತಲ್ವೇನಮ್ಮ, ಮಕ್ಳ ಕೈಯಲ್ಲಿ ಮಾಡೋಕ್ಕಾಗಲ್ಲ ಅಂತ ನಮ್ಮಪ್ಪ ಅಂದರು. ನಾನು ಹಠ ಹಿಡ್ದು ಕುತ್ಕೊಂಬಿಟ್ಟೆ, ಯಾಕಾಗಲ್ಲ, ಹಂಗಾಗತ್ತೆ ಹಿಂಗಾಗುತ್ತೆ, ಮಾಡಿಸ್ಲೇಬೇಕು ನೀನು ಅಂತ. ಆಮೇಲೆ ಎಲ್ಲರೂ ಕನ್ವಿನ್ಸ್ ಮಾಡಿದ್ರು ನನಗೆ, ಮಕ್ಕಳು ಚಿಕ್ಕ ಮಕ್ಕಳು ಹಠ ಮಾಡಬೇಡ. ನಮ್ಮಪ್ಪ ಏನಮ್ಮ ನೀನು ಈ ಥರ ಹಠ ಮಾಡಿಬಿಟ್ರೆ ಹೆಂಗಮ್ಮ, ಮಕ್ಕಳಲ್ವಮ್ಮ, ಚಿಕ್ಕ ಮಕ್ಕಳಮ್ಮ, ಹತ್ತು ವರ್ಷ ಎಂಟು ವರ್ಷ ಇರೋ ಮಾಡಿಸ್ಬೋದಾಯ್ತು. ಇಲ್ಲ ನನ್ನ ಮಕ್ಕಳೇ ಮಾಡಬೇಕು. ಆಮೇಲೆ ಎಲ್ಲ ಕನ್ವಿನ್ಸ್ ಮಾಡಿದ್ರು, ಬಿಡು ನಿಮ್ಮ ದೊಡ್ಡಪ್ಪನ ಮಗ ಮಾಡ್ತಾನೆ, ಇಲ್ಲ ನಿಮ್ಮ ತಮ್ಮಂದ್ರಿದ್ದಾರೆ, ಇಲ್ಲ ನಮ್ಮಪ್ಪ ನಾನೇ ಮಾಡ್ತೀನಿ ಬಿಡು ಅಂತಂದ್ರು. ನನಗೆ ಥಾಟಲ್ಲಿ ಏನಿತ್ತು, ನನ್ನ ಮಕ್ಕಳು ಮಾಡಬೇಕು, ಇಲ್ಲ ಅಂತಂದರೆ ಅಪ್ಪ ಮಾಡಬಹುದಾ ಅನ್ನೋದು ಒಂದು ಗೊತ್ತಿರಲಿಲ್ಲ. ನನ್ಗೆ ಏನು ಅನ್ನಿಸ್ತಾ ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ನಾನು ನಾನೇ ಮಾಡ್ತೀನಿ ಅಂತ ಕುತ್ಕೊಂಬಿಟ್ಟೆ. ನಾನು ಮಾಡ್ತೀನಿ ಬಿಡ್ರಿ, ನಾನು ಮಾಡ್ತೀನಿ ನಮ್ಮ ಅಮ್ಮಂಗೆ ಅಂತ. ನಾನು ಮಾತಾಡ್ತಾ ಮಾತಾಡ್ತಾ ಆ ಒಂದು ಇದರಲ್ಲಿ ಏನಾಗೋಯ್ತು, ನನ್ಗೆ ಫುಲ್ಲು ಒಂಥರ ನೆತ್ತಿಗೆ ಏರ್ಬಿಟ್ಟು ತಿರ್ಗಾ ಪಲ್ಸ್ ಎಲ್ಲ ಡೌನ್ ಆಗಿ ಲೋ ಬಿ ಪಿ ಆಗಿಬಿಟ್ಟು ತಿರ್ಗಾ ಕುತ್ಕೊಂಬಿಟ್ಟೆ ನಾನು, ಬಿದ್ದೋಗ್ಬಿಟ್ಟೆ ನಾನು. ಸೊ ಓ ಇವಳು ಮಾತಾಡಿದ್ರೆ ಬಿದ್ದೋಗ್ತಾಳೆ, ಮಾತಾಡಿದ್ರೆ ಟೆನ್ಷನ್ ತೊಗೊತಾವಳೆ ಇವಳು ಅಂತ ಅಂದ್ಬಿಟ್ಟು ಕೂಲ್ ಮಾಡಿದ್ರು ನನ್ನ ಒಂದು ಸ್ವಲ್ಪ ಹೊತ್ತು. ಕೂಲೆಲ್ಲ ಮಾಡೆಲ್ಲ ಆದಮೇಲೆ ಸರಿ ಸ್ವಲ್ಪ ಕೆಲವೊಂದಷ್ಟು ಜನ ಆ ಒಂದು ಇದ್ರಲ್ಲಿ ಇರ್ತಾರಲ್ಲ, ಗಂಡು ಮಕ್ಕಳೇ ಮಾಡಬೇಕು, ಹೆಣ್ಮಕ್ಳು ಯಾಕೆ ಮಾಡಬೇಕು. ಕೆಲವರು ಮೈಂಡ್ ಮೈಂಡಲ್ಲಿ ಬಂತು, ಕೆಲವರು ಹೇಳ್ಕೊಂಡ್ರು, ಓ ಯಾರೋ ಮಾಡ್ತಾರೆ ಅಂತ ಇವ್ರು ಮಾಡ್ತಾರೆ, ಓ ಏನು ಶೋನಾ ಇದೆಲ್ಲ, ಶೋಕಿನ ಹಂಗೆ ಹಿಂಗೆ ಅಂತೆಲ್ಲನೂ ಬಂತು. ಬಟ್ ಯಾರು ಜಗಳ ಆ ಥರ ಎಲ್ಲ ಯಾರೂ ಆಡಿಲ್ಲ, ಸುಳ್ಳು ಹೇಳ್ಬಾರ್ದು, ಯಾರೂ ಆಡಿಲ್ಲ ಆ ಥರ. ಆಮೇಲೆ ಯಾರು ಮಾಡೋದು ಯಾರು ಮಾಡೋದು ಅಂತ ಎಲ್ಲ ಕುತ್ಕೊಂಡಾಗ ಆಮೇಲೆ ಬಿಡು ಆಯಿತು, ನನ್ನ ತಂಗಿನೇ ಮಾಡ್ತಾಳೆ, ನಾನು ಅಥವಾ ನನ್ನ ತಂಗಿ ಮಾಡಬೇಕು ಅಂತ ನಾನು. ಸರಿ ಆಯಿತು, ನಮ್ಮ ಅಪ್ಪನ ಹತ್ರ ಎಲ್ಲ ಹೋಗಿ ಡಿಸ್ಕಸ್ ಮಾಡ್ತಾರೆ, ಯಾರು ಮಾಡೋದು, ಫೈನಲಾಗಿ ಯಾರು ಮಾಡಬೇಕು ಅಂತ. ಸರಿ ಆಯಿತು, ನಾನಿಬ್ಬರು ಹೆಣ್ಮಕ್ಳಲ್ಲಿ ಇಬ್ಬರಲ್ಲಿ ಒಬ್ಬರು ಮಾಡಲಿ, ಇಲ್ಲ ನಾನೇ ಮಾಡ್ತೀನಿ, ನನಗೆ ಏನೂ ಇಲ್ಲ ಅಂತ ನಮ್ಮಪ್ಪ ಹೇಳ್ತಾರೆ. ಆಮೇಲೆ ಎಲ್ಲ ಡಿಸ್ಕಸ್ ಎಲ್ಲ ಮಾಡ್ಕೊಂಬಂದ್ಬಿಟ್ಟು ನನ್ನ ಹತ್ರ ಬರ್ತಾರೆ ನನ್ನ ತಂಗಿ ಮತ್ತು ನಮ್ಮ ಆಂಟಿ, ನಮ್ಮ ರಿಲೇಟಿವ್ಸು ಬರ್ತಾರೆ, ಕೇಳ್ತಾರೆ ನನ್ನ, ಏನಮ್ಮ ನಿಮ್ಮ ಅಪ್ಪನೇ ಒಪ್ಕೊಂಡವ್ರೆ, ನಿನ್ನ ತಂಗಿ ಮಾಡಲಿ, ಇಲ್ಲಾಂದರೆ ನೀನೇ ಮಾಡಂಗಿದ್ರೆ ಮಾಡು ಅಮ್ಮನ ಕಾರ್ಯನ ಅಂತ ಹೇಳ್ತಾರೆ. ಸೊ ನಾನೇನು ನಾನು ಫಸ್ಟ್ ಥಾಟ್ ಏನು ಕೇಳ್ತೀನಿ, ನಾನು ಮಾಡ್ಬೋದಾ, ಯಾಕೆ ಅಂದರೆ ನನ್ನ ಗಂಡ ಇಲ್ಲ ಅಲ್ವಾ, ನಾನು ಮಾಡ್ಬೋದಾ ಅಂತ ಕೇಳ್ತೀನಿ. ಏ ಅದರಲ್ಲೇನಿಲ್ಲ, ಮಾಡ್ಬೋದು, ಏನಂತೆ ಅಂತ ಹೇಳ್ತಾರೆ. ಸೊ ನಾನು ಆಯಿತು ನಾನು ಮಾಡ್ತೀನಿ ಅಂತ ಹೇಳ್ತೀನಿ. ಆಮೇಲೆ ಇವಾಗ ನೀನು ಫುಲ್ ವೀಕಾಗಿ ಹೋಗಿದ್ಯಾ, ನೀನೇ ಬಿದೋಗೋ ಥರ ಆಗಿದ್ಯಾ, ಮಕ್ಕಳು ಬೇರೆ ಇದ್ದಾರೆ, ಅವೆಲ್ಲ ಹಿಡ್ಕೊಂಡು ನೀನು ಕಾರ್ಯಗಳು ಹೆಂಗೆ ಮಾಡ್ತೀಯಾ ಅಂತಾರೆ. ಹೌದಲ್ವಾ, ಕರೆಕ್ಟು, ಸರಿ ಗೀತಾ ನೀನು ಮಾಡು, ಮಾಡಮ್ಮ ನೀನು ಅಂತ ಹೇಳ್ತೀನಿ. ಎಲ್ಲರೂ ಕೇಳ್ತಿದ್ರಿ ನನ್ನ ತಂಗಿ ಬೋರ್ಡ್ ಹೊಡ್ಸ್ಕೊಂಡಿರೋದು ಏನಕ್ಕೆ ಏನಕ್ಕೆ ಅಂತ ಅಂದ್ಬಿಟ್ಟು. ನಾನು ಹೇಳೇ ಇರಲಿಲ್ಲ, ಎಲ್ಲೂ ಹೇಳಿರಲಿಲ್ಲ ನಾನು, ಹೇಳ್ಬಾರ್ದು ಅಂತ ಏನಿಲ್ಲ, ರೈಟ್ ಟೈಮು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸರಿ ಆಯ್ತಮ್ಮ ನೀನು ಮಾಡು ಅಂತೀನಿ. ಸರಿ ನಾನು ಮಾಡ್ತೀನಿ ಕಣೆ ಅಂತ ಹೇಳ್ತಾಳೆ. ಸರಿ ಆಯಿತು ಮಾಡು, ನಮ್ಮ ರಕ್ತ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ, ಗಂಡು ಹೆಣ್ಣು ಅಂತ ಏನೂ ಇಲ್ಲ ಇದರಲ್ಲಿ, ಮಾಡ್ಬೋದು. ಆಯಿತು ಅಪ್ಪನೂ ಆಯಿತು ನೀವು ಮಾಡಿಲ್ಲ ಅಂದರೆ ನಾನು ಮಾಡ್ತೀನಿ ಅಂತಂದ್ರು, ಇಲ್ಲ ಗೀತಾ ಮಾಡ್ತಾಳೆ ಅಂತ ಆಯಿತು, ಮಾತೆಲ್ಲ ಆಯಿತು. ಸರಿ ಇದ್ರ ನಡುವೆ ಏನಾಯಿತು, ನಾನು ನನ್ನ ತಂಗಿನ ಕರೆದ್ಬಿಟ್ಟು ಕೇಳಿದೆ, ಸುಳ್ಳು ಹೇಳ್ಬಾರ್ದು, ಕೇಳಿದೆ ನಿಜಕ್ಕೂ, ಏನಮ್ಮ ಇನ್ನು ನಿನಗೆ ಮಕ್ಕಳು ಮರಿ ಆಗಿಲ್ಲ, ಮಾಡ್ಬೋದಾ ಏನೋ ಗೊತ್ತಿಲ್ಲ, ನಾಳೆ ದಿವಸ ನಿಮ್ಮತ್ತೆ ಮನೆಯವರು ಏನಾದರೂ ಹೇಳ್ಬೋದು ಕೇಳ್ಬೋದು, ವಿಚಾರ ಮಾಡು ಒಂದು ಸ್ವಲ್ಪ ಅಂತಂದೆ. ಇಲ್ಲ ನಾನು ಮಾಡ್ತೀನಿ, ನಮ್ಮಮ್ಮಂಗಲ್ವ ಏನೂ ತೊಂದರೆ ಆಗಲ್ಲ, ನಾನು ಮಾಡ್ತೀನಿ ಅಂತಾನೆ ಅಂದ್ಲು. ಸರಿ ಆಯಿತು, ನಿಂದೊಂದು ಸಂತೋಷ, ನಿಂದೊಂದು ಖುಷಿ, ನಿಂದೊಂದು ಮಾಡು ಅಂತ ಅಂದ್ಬಿಟ್ಟು ನಾವು ಸುಮ್ಮನಾದ್ವಿ. ಬಟ್ ಆ ಒಂದು ಮೂಮೆಂಟ್ ಬಂದಾಗ ಕೆಲವ್ರಿಗೆ ಶಾಕ್ ಆಗಿದ್ದು ಉಂಟು, ಕೆಲವರು ಸೌಂಡ್ ಬಂತು. ಕೆಲವರು ಶಾಕ್ ಆಗಿದ್ದು ಉಂಟು, ಏನಪ್ಪ ಹಿಂಗೆ ಮಾಡ್ಬಿಟ್ರು, ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಶಾಕ್ ಆಗಿದ್ದು ಉಂಟು. ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ, ಎಲ್ಲರ ಮುಖಗಳ್ನು ಅಬ್ಸರ್ವ್ ಮಾಡ್ತಾ ಇದ್ದೆ ನಾನು. ಆಮೇಲೆ ಕೆಲವೊಂದಷ್ಟು ಜನ ಏ ಮಾಡಿದ್ರೆ ಏನಂತೆ, ಹೆಣ್ಮಕ್ಳು ಸಮ ಗಂಡು ಮಕ್ಕಳು, ಗಂಡು ಹೆಣ್ಣು ಎಲ್ಲ ಸಮನೇ, ಮಾಡಿದ್ರೆ ಏನು, ನಮ್ಮ ರಕ್ತ ನಮಗೆ ಮಾಡಲಿ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿಕೊಂಡ್ರು. ಸೊ ಎಲ್ಲನೂ ಕಾರ್ಯಗಳು ಪ್ರತಿಯೊಂದು ಏನೇನು ಮಾಡಬೇಕು, ಪಿಂಡ ಪಿಂಡದಿಂದ ಹಿಡ್ದು ಅದು ಸುತ್ತಿ ನೀರು ಹಾಕೋದ್ರಿಂದ ಹಿಡ್ದು ಮಡಿಕೆಯಲ್ಲಿ ಪ್ರತಿಯೊಂದೂ ಆಮೇಲೆ ಎಲ್ಲ ಮಾಡಿದ್ಲು. ಅವತ್ತಿನ ದಿವಸ ಎಲ್ಲ ಆಯಿತು. ಮಿಕ್ಸ್ಡ್ ಒಪಿನಿಯನ್ ಅಂತ ಹೇಳ್ಬೋದು. ಮಿಕ್ಸ್ಡ್ ಒಪಿನಿಯನ್ ಬಂತು. ಮಾಡಬಾರ್ದಾಗಿತ್ತು, ಮಾಡಿಬಿಟ್ಲು, ಏನೇನಾಗುತ್ತೋ ಏನೋ ಎತ್ತೋ ಎಲ್ಲನೂ ಮಾತಾಡ್ಬಿಟ್ರು. ಬಟ್ ನಮಗೇನಿತ್ತು ಅಂತಂದರೆ ನಮ್ಮ ಒಂದು ಭಾವನೆನೇ ಬೇರೆ ಇತ್ತು. ಆ ಒಂದು ಪರಿಸ್ಥಿತಿಲಿ ನಮ್ಮ ಒಂದು ನಿಲುವು ಬೇರೆ ಥರ ಇತ್ತು. ಸರಿ ಆಯಿತು, ಎಲ್ಲ ಅಮ್ಮನ ಮೇಲೆ ಬಿಟ್ವಿ ನಾವು. ಅಮ್ಮ ಎಲ್ಲ ನೀನೇ ನೋಡ್ಕೊಳ್ಳಮ್ಮ, ತಪ್ಪು ಒಪ್ಪು ನೇಮ ನಿಷ್ಠೆ ಎಲ್ಲ ನೀನೇ ನೋಡ್ಕೊಬೇಕಮ್ಮ, ಏನೋ ಅವಳ ಕೈಲೇ ಮಾಡಿಸ್ಕೋಬೇಕು ಕಾರ್ಯಗಳು ಅಂತ ಇತ್ತೋ ಏನೋ ನೀನು ಮಾಡಿಸ್ಕೊಂಡಿದ್ಯಾ, ಎಲ್ಲ ಮುಂದೆ ಎಷ್ಟು ಏನೇ ಕೆಟ್ಟದಾದ್ರೂ ಏನೇ ಒಳ್ಳೇದಾದ್ರೂ ನೀನು ನೋಡ್ಕೊಬೇಕು ಅಂತ ನನ್ನ ಮನ್ಸಲ್ಲಿ ಅನ್ಕೊಂಬಿಟ್ಟೆ ನಿಜವಾಗ್ಲೂ. ಸರಿ, ಎಲ್ಲನೂ ಅವತ್ತಿನ ದಿವಸ ಎಲ್ಲನೂ ಆಯಿತು. ಮೂರನೇ ದಿವಸ ಹಾಲು ತುಪ್ಪ, ಅವತ್ತು ಹೆಡ್ ಶೇವ್ ಮಾಡಬೇಕು. ನನಗದು ಯೋಚನೆನೇ ಬರಲಿಲ್ಲ. ಮಾತಾಡ್ತಿದ್ರು, ಇಲ್ಲೆಲ್ಲ ಕುತ್ಕೊಂಡು ಮಾತಾಡ್ತಿದ್ರು. ಮೋಸ್ಟ್ಲಿ ಹುಡುಗಿ ಅಲ್ವಾ, ಎರಡು ಕೂದಲು ತಗೊಂತಾರೆ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಆ ಮೂಮೆಂಟು ಗಂಡು ಮಕ್ಳಿಗೇನೋ ಸರಿ, ಹೆಡ್ಡು ಫುಲ್ಲು ತಲೆ ಬೋರ್ಸೋದೇ ಗಂಡು ಮಕ್ಳಿಗೆ ಸರಿ. ಆ ಒಂದು ಮೂಮೆಂಟ್ ಇಲ್ಲಿ ಆಚೆ ಕೂರಿಸ್ಬಿಟ್ಟು ಅವಳನ್ನ ಹೆಡ್ ಶೇವ್ ಮಾಡಿದ್ರು. ನಾನು ನೋಡ್ಬಿಟ್ಟು ಎಕ್ಸ್ಪ್ರೆಸ್ ಮಾಡ್ಕೊಳಕ್ ಆಗ್ತಾಯಿಲ್ಲ ನನಗೆ. ಹೆಡ್ ಶೇವ್ ಮಾಡಿದ್ರು. ಆಮೇಲೆ ನಮ್ಮಪ್ಪ, ಏನಿಲ್ಲಮ್ಮ ಒಂದು ತಿಂಗಳಲ್ಲೆಲ್ಲ ಬರುತ್ತೆ, ಬೇಜಾರು ಮಾಡ್ಕೊಂಬೇಡ ಅಂತಂದರು. ಏನಿಲ್ಲ ಅಂತ ಅಂದ್ಬಿಟ್ಟು ಅವಳು ಸುಮ್ಮನಾದ್ಲು. ಅವಳು ಏನು ಅವಳು ಏನು ಅಂದ್ಕೊಂಡಿಲ್ಲ, ಅಂದ್ಕೊಳ್ಳೋದು ಇಲ್ಲ. ಯಾಕೆಂದರೆ ನಮ್ಮ ನಮ್ಮವ್ರಿಗೆ ನಾವು ಮಾಡಿದ್ದೀವಿ ಅನ್ನೋದು ಒಂದು ಇರುತ್ತೆ ಅಲ್ವಾ, ನಮ್ಮಮ್ಮ ನಮ್ಮಪ್ಪ ಆ ಥರ ಇರುತ್ತೆ. ಸೊ ಇದ್ರ ನಡುವೆ ಹೇಳಿಲ್ವ ನಾನು, ಇವಾಗ ಈ ವಿಡಿಯೋ ನೋಡಿ ನೀವು ಯಾವ ರೀತಿ ಕಮೆಂಟ್ ಮಾಡ್ತೀರೋ ನನಗೆ ಗೊತ್ತಿಲ್ಲ, ಬಟ್ ಯಾವುದೇ ರೀತಿ ಬ್ಯಾಡ್ ಕಮೆಂಟ್ಸ್ ಅಂತೂ ನಾನು ಈ ವಿಡಿಯೋಗೆ ಬರ್ಕೂಡ್ದು. ಯಾಕೆ ಅಂತಂದರೆ ನಾವು ಟ್ವೆಂಟಿ ಫಸ್ಟ್ ಸೆಂಚುರಿಯಲ್ಲಿ ಇದ್ದೀವಿ. ನಾವು ಯಾವ ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ, ತುಂಬ ಜನ ಈ ತರಹ ಹೆಣ್ಣುಮಕ್ಳು ಕಾರ್ಯ ಮಾಡಿರೋದು ತುಂಬ ಮನೆಗಳಲ್ಲಿ ಆಗಿದ್ದಾವೆ. ನಾವು ಹೇಳ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಿರೋರು ಹೇಳ್ಕೊತಾರೆ, ಇಲ್ಲದೆ ಇರೋರು ಹಾಗೆ ಕಣ್ಮರೆ ಆಗ್ಬಿಡುತ್ತೆ, ಹೇಳ್ಕೊಳ್ಳಲ್ಲ. ಇದು ತಪ್ಪೋ ಸರಿನೋ ನಿಜಕ್ಕೂ ನಮಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಬಟ್ ಈ ಒಂದು ಸಿಚುವೇಶನಲ್ಲಿ, ಈ ಒಂದು ಜಮಾನದಲ್ಲಿ ಯಾವುದೂ ತಪ್ಪಲ್ಲ. ಈ ಶಾಸ್ತ್ರ ಸಂಪ್ರದಾಯ ಇದೆಲ್ಲ ನಾವು ನಾವು ಮಾಡ್ಕೊಂಡಿರೋದು, ನಾವು ನಾವು ಮಾಡಿರೋದು. ಯಾವುದೂ ದೇವ್ರು ಬಂದು ಹೇಳಿಲ್ಲ ಹಾಗೆ ಮಾಡಬೇಕು ಹಿಂಗೆ ಮಾಡಬೇಕು, ಇಷ್ಟೇ ತಿನ್ನಬೇಕು ಹಿಂಗೆ ಇಡಬೇಕು, ಯಾವುದೊಂದು ಹೇಳಿಲ್ಲ ಅಲ್ವಾ? ಸೊ ಹಂಗಾಗಿ ನಮ್ಮ ಒಂದು ಮನಸ್ಥಿತಿಗೆ, ನಮ್ಮ ಒಂದು ಸಿಚುಯೇಷನ್ಗೆ, ಪರಿಸ್ಥಿತಿಗೆ ಆ ಒಂದು ಡೇ ಈ ಥರ ಆಯಿತು. ಏನೊಂದು ಪಶ್ಚಾತ್ತಾಪ ಪಡಬೇಕು ಮಾಡಿರೋದ್ರಿಂದ ಅಂತಲ್ಲ. ಹೇಳ್ತಾರೆ ಕೆಲವರು ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತ. ಏನಾಗ್ಬಿಡುತ್ತೆ ಅಂತ ನನಗೂ ಗೊತ್ತಿಲ್ಲ. ಆಗಿ ಆಗಿರೋದಂತೂ ಆಗಿದೆ, ಇದು ವಾಸ್ತವ ನಡೆದಿದೆ ನಮ್ಮ ಮನೇಲಿ. ಇನ್ನಾದರೂ ಜನ ಬದಲಾಗಿ, ದಯವಿಟ್ಟು ಬದಲಾಗಿ. ಹೆಣ್ಮಕ್ಳನ್ನ ಕೆಳಗಡೆ ನೋಡೋದು ಬಿಟ್ಟುಬಿಡಿ ದಯವಿಟ್ಟು. ಹೆಣ್ಮಕ್ಳು ಕೈಲಿ ಎಲ್ಲನೂ ಆಗುತ್ತೆ. ಸ್ಪೇಸ್ಗೆ ಹೋಗಿ ಬಂದಿದ್ದಾರೆ ಆ ಸುನೀತಾ ವಿಲಿಯಮ್ಸು, ಮೇಲ್ಗಡೆ ಹೋಗಿ ಬಂದಿದ್ದಾರೆ, ಬಾಹ್ಯಾಕಾಶಕ್ಕೆ ಆಕಾಶಕ್ಕೆ ಹೋಗಿ ಬಂದಿದ್ದಾರೆ ಅಲ್ವಾ? ಎಲ್ಲಿದ್ದೀವಿ ನಾವು? ಹೆಣ್ಮಕ್ಳ ಕೈಲಿ ಎಲ್ಲನೂ ಸಾಧ್ಯನೇ. ನಾವು ನಾವು ಮಾಡ್ಕೊಂಬಂದಿರುವಂತಹ ಆ ಮೂಢ ಸಂಪ್ರದಾಯದಿಂದ ಆಚೆ ಬನ್ನಿ. ಕೆಲವೊಂದು ಮಾಡಬೇಕಾಗಿರುವಂಥದ್ದನ್ನ ಮಾಡೋಣ, ಮಾಡಲೇಬಾರ್ದು ಅನ್ನೋದನ್ನ ಮಾಡಲ್ಲ. ನಾನಿವಾಗ ವಿಡಿಯೋ ಹಾಕಿದ್ಮೇಲೆ ಮಿಕ್ಸ್ಡ್ ಒಪಿನಿಯನ್ ಅನ್ಸು ಅಂತೂ ಬರುತ್ತೆ, ಇಲ್ಲ ಅಂತಲ್ಲ. ಬಟ್ ಯಾರೂ ಸಹ ನನಗೆ ಬ್ಯಾಡ್ ಕಮೆಂಟ್ಸ್ ಮಾಡಬೇಡಿ. ನೆಗೆಟಿವ್ ಅಂತ ಏನೂ ಇಲ್ಲ ಇದರಲ್ಲಿ, ಇದರಲ್ಲಿ ನೆಗೆಟಿವ್ ಏನೂ ಇಲ್ಲ. ಕೆಲವು ಹಿಂದಿನ ವಿಡಿಯೋದಲ್ಲಿ ಯಾರೋ ನೆಗೆಟಿವ್ ಅಂತ ಹೇಳಿದ್ರಿ. ಸೊ ಏನು ನೆಗೆಟಿವ್ ಇದೆ ನನ್ನ ವಿಡಿಯೋದಲ್ಲಿ ನನಗಂತೂ ಗೊತ್ತಿಲ್ಲ. ಇದು ಆ್ಯಕ್ಚುಲಿ ಪಾಸಿಟಿವ್, ಇದು ಪಾಸಿಟಿವ್ ಸ್ಪ್ರೆಡ್ ಇದು ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂತಂದರೆ ಹೆಣ್ಮಕ್ಳೇ ಬೇಡ, ಹೆಣ್ಮಕ್ಳೇ ಬೇಡ ಅನ್ನೋ ಒಂದು ಕಾಲದಲ್ಲಿ ಹೆಣ್ಮಕ್ಳು ಮುಂದೆ ಬಂದು ಗಂಡು ಮಕ್ಳಿಗಿಂತ ಮುಂದೆ ಬಂದು ಏನಾದರೂ ಒಂದು ಮಾಡ್ತಾರೆ ಅಂತಂದರೆ ತುಳಿಯೋದಕ್ಕೆ ನೋಡ್ತಾರೆ. ಇವಾಗ ನಾವು ಮಾಡ್ಬಿಟ್ಟಿದ್ದೀವಿ, ನೆಕ್ಸ್ಟ್ ನೀವು ಫಾಲೋ ಮಾಡಿ ಅಂತ ಹೇಳ್ತಾ ಇಲ್ಲ ನಾವು. ಅದು ನಿಮ್ಮ ನಿಮ್ಮ ವೈಯಕ್ತಿಕ, ನಿಮ್ಮ ನಿಮ್ಮ ಸಂಪ್ರದಾಯ, ನಿಮ್ಮ ಮನೇಲಿ ಏನಿದೆ ಅದನ್ನೇ ಪಾಲಿಸಿ ದಯವಿಟ್ಟು. ನಾವು ಮಾಡಿದ್ವಿ ಅಂತ ನೀವು ಮಾಡೋದಕ್ಕೆ ಹೋಗಬೇಡಿ. ಅದು ನಿಮ್ಮ ಒಂದು ಮನಸ್ಥಿತಿ, ಮನೆ ಸ್ಥಿತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ತುಂಬ ವಿಚಾರಗಳಾಯಿತು ನಮ್ಮ ಮನೇಲಿ, ಅದನ್ನೆಲ್ಲ ನಾನು ನಾವು ಹೇಳಬಾರ್ದು, ಆ ಪರಿಸ್ಥಿತಿಲಿದ್ದೀವಿ. ಮುಂದೆ ಹೋಗ್ತಾ ಹೋಗ್ತಾ ನನ್ನ ಚಾನಲಲ್ಲಿ ಆಗಿರ್ಬೋದು, ನನ್ನ ತಂಗಿ ಚಾನಲಲ್ಲಿ ಆಗಿರ್ಬೋದು, ಆ ವಿಷಯಗಳು ನಿಮಗೂ ಕೂಡ ಗೊತ್ತಾಗುತ್ತೆ. ನಾವು ಏನು ಪರಿಸ್ಥಿತಿ ಫೇಸ್ ಮಾಡಿದ್ವಿ ಮೀನ್ಸ್ ಪರಿಸ್ಥಿತಿ ಅಂತಂದರೆ ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಬರುತ್ತಲ್ಲ ಕೆಲವೊಂದು ಸಂದರ್ಭಗಳು, ಮುಂದೆ ಹೋಗ್ತಾ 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 ವ್ಲಾಗ್ಸ್ಗಳಲ್ಲಿ ಗೊತ್ತಾಗುತ್ತೆ. ನನ್ನ ಒಂದು ಚಾನಲಿಂದ ನಿಮಗೆ ಒಂದು ಒಳ್ಳೊಳ್ಳೆ ವಿಷಯಗಳು, ಒಳ್ಳೊಳ್ಳೆ ಇನ್ಫಾರ್ಮೇಷನ್, ಒಳ್ಳೊಳ್ಳೆ ಸ್ಫೂರ್ತಿದಾಯಕ, ಹೆಣ್ಮಕ್ಳು ಹಿಂಗೂ ಇರಬೇಕು, ಹಿಂಗೂ ಸ್ಟ್ರಾಂಗ್ ಆಗಿರಬೇಕು. ನನ್ಗೆ ತುಂಬ ಜನ ಹೇಳ್ತಾರೆ, ಗಟ್ಟಿಗಿತ್ತಿ ನೀನು, ಇದೆಲ್ಲ ತಡ್ಕೊಂಡಿದ್ಯಾ ನೀನು, ಗಟ್ಟಿಗಿತ್ತಿ ನೀನು ಅಂತ ಹೇಳ್ತಾರೆ. ನಿಜಕ್ಕೂ ಅದು ಒಂದು ನನ್ಗೆ ಕೇಳಿದ್ದೀರ ತುಂಬ ಜನ ಕ್ವಶನ್ ಆ್ಯಂಡ್ ಆನ್ಸರ್, ಅದನ್ನೆಲ್ಲ ನಾನು ನೆಕ್ಸ್ಟ್ ರೌಂಡಲ್ಲಿ ಮಾಡ್ತೀನಿ. ಇದು ಒಂದು ತುಂಬ ರಿಕ್ವೆಸ್ಟೆಡು ನನಗೆ ಈ ವಿಡಿಯೋ, ಇದು ಒಂದು ಕಾ ಟಾಪಿಕ್ಕು ನನಗೆ, ಅದಕ್ಕೋಸ್ಕರ ಶೇರ್ ಮಾಡಿಕೊಂಡೆ ನಾನು. ಇನ್ನೇನು ಹೇಳೋದು ಗೊತ್ತಿಲ್ಲ. ಅದೇ ಹೇಳದ್ನಲ್ಲ, ಅಮ್ಮಂದು ಕಾರ್ಯ ಆದ್ಮೇಲೂ ಅಷ್ಟೇ ನಮ್ಮಪ್ಪ ಹೇಳಿದ್ದು ಒಂದೇ ಮಾತು, ಮುಂದೆ ಮುಂದೆ ನನ್ನ ನಂದು ಒಂದು ಕಾರ್ಯಕ್ರಮಗಳು ನನ್ನ ಮಗಳು ದಿಯಾ ಸಂದೀಪ್ ಅವಳೇ ಮಾಡಬೇಕು ಅಂತಲೂ ಹೇಳಿದ್ದಾರೆ. ಸೊ ಭಗವಂತ ಹೆಂಗೆ ಆಡಿಸ್ತಾವನೋ ಗೊತ್ತಿಲ್ಲ, ನಮ್ಮ ಒಂದು ಮನೇನ ಮುಂದೆ ಏನಿಟ್ಟಿದ್ದಾನೆ ಅಂತಲೂ ಗೊತ್ತಿಲ್ಲ. ಬಟ್ ನಮ್ಮ ಅಪ್ಪಂಗೆ ನನ್ನ ಮಗಳ ಮೇಲೆ ಅಪಾರವಾದ ಪ್ರೀತಿ ಇವತ್ತು ನಾನು ಉಳ್ಕೊಂಡಿರೋದು ನನ್ನ ಮೊಮ್ಮಕ್ಳಿಗೋಸ್ಕರನೇ ಅಂತಲೇ ಹೇಳ್ತಾರೆ ನಮ್ಮಪ್ಪ. ಯಾಕೆ ಅಂದರೆ ಮಕ್ಕಳು ಮುಖ ನೋಡಿ ಎಷ್ಟೋ ನೋವು ಮರಿಬೋದು, ಎಷ್ಟೋ ದುಃಖಗಳು ಮರಿಬೋದು. ಹಾಗಾಗಿ ಸೊ ಹೆಚ್ಚಿಗೆ ಏನು ಮಾತಾಡೋಕೆ ನನಗೂ ತೋಚ್ತಾ ಇಲ್ಲ ನಿಜಕ್ಕೂ. ನಿಮಗೆ ಒಂದು ನಮ್ಮ ಮನೆಯಲ್ಲಿ ನಡೆದಿರೋಂತಹ ಒಂದು ಇನ್ಸಿಡೆಂಟ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕಿತ್ತು, ಶೇರ್ ಮಾಡಿದ್ದೀನಿ. ನಿಮ್ಮೆಲ್ಲರ ಒಂದು ಸಪೋರ್ಟು ನನ್ನ ಒಂದು ಚಾನಲ್ಗಾಗಿರ್ಬೋದು, ನನ್ನ ಒಂದು ಅನಿಸಿಕೆ ಅಭಿಪ್ರಾಯಗಳಿಗೆ ತುಂಬ ಚೆನ್ನಾಗಿ ಕೊಡ್ತಾನೆ ಇರ್ತೀರ, ಕಮೆಂಟ್ಸ್ ಮಾಡ್ತೀರ, ತುಂಬ ಒಂದು ಖುಷಿ ಆಗುತ್ತೆ ನನಗೆ ನಿಜವಾಗ್ಲೂ. Thank you, thank you so much. ನಮ್ಮ ಫ್ಯಾಮಿಲಿ ಕಡೆಯಿಂದ ಅಪ್ಪ ಹೆಂಗಿದ್ದಾರೆ, ಮಕ್ಳು ಹೆಂಗಿದ್ದಾರೆ, ನಾನು ಹೆಂಗಿದ್ದೀನಿ, ನನ್ನ ತಂಗಿ ಹೆಂಗಿದ್ದಾಳೆ ಅಂತ ಕೇಳ್ತಾನೆ ಇರ್ತೀರ. ಚೆನ್ನಾಗಿದ್ದೀವಿ. ನಮ್ಮಪ್ಪ ನಂಬಿರೋಂತಹ ಒಂದು ದೇವ್ರ ಕೃಪೆಯಿಂದನೇ ಆಗಿರ್ಬೋದು, ಇಲ್ಲ ನಾನು ನಂಬಿರುವಂತಹ ದೇವರು ರಾಘವೇಂದ್ರ ಸ್ವಾಮಿ ಮತ್ತು ನನ್ನ ಗಂಡ ನಮ್ಮಮ್ಮನ ಒಂದು ಆಶೀರ್ವಾದದಿಂದ ಇಲ್ಲಿವರೆಗೂ ಜೀವನ ಸಾಗ್ತಾನೆ ಇದೆ. ನೀವು ಕೂಡ ನೋಡ್ತಾನೆ ಇದ್ದೀರಾ. So thank you so much. ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you.